ಮೊನ್ನೆ ಬಾಗಲಕೋಟೆ ಫ್ಯಾಕ್ಟರಿ ಮಾಲೀಕರು ಏನ್ ಹೇಳ್ತಾರ ಗೊತ್ತೇನ್ರಿ? ಟ್ರ್ಯಾಕ್ಟರ್ ಅವ್ರಿಗೆ ಮತ್ತು ಗ್ಯಾಂಗ್ಮ್ಯಾನ್ಗಳಿಗೆ, ನಾವು ಒಂದ್ ಟನ್ ಹಿಂಬಾಲ 2 ರೂಪಾಯಿ ನಮ್ಮ ಹೋರಾಟಗಾರರಿಗೆ ಮುಟ್ಟಿಸ್ತಾನ ಅಂತಾರ. ಲಜ್ಜೆಗೆಟ್ಟಿದ ಮಕ್ಕಳು, ಅಪ್ಪಗ ಹುಟ್ಟಿದ ಮಕ್ಕಳದ್ರ ಪ್ರೂಫ್ ಮಾಡಿ ತೋರಿಸ್ರಿ. ಯಾವ ಹೋರಾಟಗಾರಿಗೆ ನೀವು 2 ರೂಪಾಯಿ ಕೊಟ್ರ ಅಂತ ಹೇಳಿ ಅಪ್ಪಗ ಹುಟ್ಟಿದ ಮಕ್ಕಳದ್ರ ಪ್ರೂಫ್ ಮಾಡಿ ತೋರಿಸ್ರಿ. ಸುಮ್ಮನೆ ನಮ್ಮ ಮ್ಯಾಗ ಯಾರೂ ಅಪವಾದ ಹೊರಸ್ಬೇಡ್ರಿ.
ದಯವಿಟ್ಟು ಕೈ ಮುಗಿತೀನಪ್ಪ, ಎಲ್ಲಾರು ಆ ಕಡೆ ಹೋಗ್ರಿ, ಇಲ್ಲಾಂದ್ರೆ ನಾವು ಕೆಳಗೆ ಕೊಟ್ಬಿಡ್ತೀವಿ. ದಯವಿಟ್ಟು ಇಲ್ಲಿ ಹೋಗ್ರಿ. ಏನೈತಿ ಕೆಲಸ? ಅಲ್ಲ, ಕೆಲಸ ಏನೈತಿ ವೇದಿಕೆ ಮುಂದೆ ನಿಮಗ? ಮಾತಾಡುವಾಗ ಬರಕಿರಿ, ಏನ್ರಿ ಕೆಲಸದ್ರ ಬರಕಿರಿ. ಅಲ್ಲೋ ಮಾರಾಯ, ಸ್ವಾಮಿಗಳು ಬಂದು ಕುಂತಾರ, ಅದನ್ನಾರ ನೋಡಲ್ಲ, ಯಾಕೆ ಮಾಡಕತ್ತೀರಿ? ಕೆಳಗ್ ಕೈ ಕಾಲ್ ಕಾಲ್ ಬೀಳ, ಕೆಳಗ್ ಕೂಡ್ರಿಪ್ಪ, ಹಿಂಗ್ಯಾಕ್ ಮಾಡಕ?
ನಮ್ಮ ಲಜ್ಜೆಗೆಟ್ಟಿದ ಸರ್ಕಾರಕ್ಕೆ, ಲಜ್ಜೆಗೆಟ್ಟಿದ ಸರ್ಕಾರಕ್ಕೆ, ಲಜ್ಜೆಗೆಟ್ಟಿದ ಕಾರ್ಖಾನೆ ಮಾಲೀಕರಿಗೆ, ಲಜ್ಜೆಗೆಟ್ಟಿದ ಕಾರ್ಖಾನೆ ಮಾಲೀಕರಿಗೆ ದಯಮಾಡಿ ಶಾಂತಿಯಿಂದ ಕೇಳ್ರಿ. ಇಲ್ಲಿ ಲಕ್ಷ ಲಕ್ಷ ಜನ ಈ ವೇದಿಕೆಗೆ ಬರತ್ತಾರ, ಲಕ್ಷ ಜನ ಹೊರಟಿದಾರ. ಮೊದಲ ನೀವೆಷ್ಟು ಶಾಂತತೆಯಿಂದ ಕೇಳ್ತೀರಿ, ನಿಮ್ಗೆ ಸುದ್ದಿ ಹೋಗಿ ಮುಟ್ತೈತಿ. ಇವತ್ತು ಎಲ್ಲರೂ ಸುತ್ತಮುತ್ತಲ ನೋಡಲಿ, ಬಾಗಲಕೋಟೆ ಆಗಲಿ, ಬೆಳಗಾವಿಯಲ್ಲಿ ಆಗಲಿ, ಬಿಜಾಪುರದಲ್ಲಿ ಆಗಲಿ, ಎಲ್ಲರೂ ಮನ್ಯಾಗ ಹೆಣ್ಮಕ್ಳು ತಮ್ಮ ತಮ್ಮ ಗಂಡುಗಳಿಗೆ ಇಸ್ತ್ರಿ ಶರ್ಟ್ ಹಾಕಿ ಇಲ್ಲಿ ಕಳಿಸ್ಕೊಡತ್ತಾರ, ಕಳಿಸ್ಕೊಡತ್ತಾರಲ್ಲ, ಸರಿನಾ? ಎದಕ್ಕ ಬಾಬಾಗೌಡ್ರ ಮನ್ಯಾಗ ಕುಂದ್ರ ಬ್ಯಾಡ್ರಿ, ಕಬ್ಬಿನ ಬೆಲೆ 3,500 ರೂಪಾಯಿ ಇಸ್ಕೊಂಡ್ ಬರ್ರಿ ಅಂತಂದ. ಹೌದಾ? ಮತ್ತೆ ಇಲ್ಲಿ ಬಂದು ನೀವು ಗಲಾಟೆ ಮಾಡಿ ಕೇಳಾರ್ದ ಹಂಗ ಹೋದ್ರಿ ಅಂದ್ರ ಇವತ್ತ ನಿಮಗ ಶುಭ ಸುದ್ದಿ ಬರುವುದೈತಿ. ಅದಕ್ಕ ಗುರುಗಳ ಮತ್ತು ಚುನ್ನಪ್ಪನ ನೇತೃತ್ವ ಒಳಗ ಎಲ್ಲರಿಗೂ ಇವತ್ತು ಬಿಲ್ ಬಂದು ಮುಟ್ಟಬೇಕು. ಇಲ್ಲಿ ಇನ್ನೊಂದು ವಿಷಯ, ಹೆಚ್ಚಿನ ರೂಪದಾಗ ಗ್ಯಾಂಗ್ದವರು, ಟ್ರ್ಯಾಕ್ಟರ್ ಮಾಲೀಕರು ಅವರು ಬಂದು ಇವತ್ತ ನಮ್ಗೆ ಪ್ರೋತ್ಸಾಹ ಕೊಡಾಕತ್ತಾರ. ಪ್ರತಿ ಸರಿ ಕೇಳ್ತಿದ್ರು ಏನಂತ ಹೇಳಿ, ಏ ಎಲ್ಲಿದ್ ಬಿಡ್ರಿ, ಮೊದಲು ಫ್ಯಾಕ್ಟ್ರಿ ಚಾಲು ಮಾಡ್ರಿ ಅಂತಿದ್ರು. ಇವತ್ತ ಗ್ಯಾಂಗ್ದವ್ರ, ಟ್ರ್ಯಾಕ್ಟರ್ ಮಾಲೀಕರ ಏನ್ ಹೇಳ್ತಾರ ಗೊತ್ತೇನ? ಕೂಲಿ ಕಾರ್ಮಿಕರು ನೀವು 114 ರೂಪಾಯಿ ನಮ್ದು ಬಿಲ್ ಕೇಳಿರ್ಲ, ಅದಕ್ಕೆ ದೊಡ್ಡ ಖುಷಿ ಐತಿ ಅನ್ನಾರ. ನಾವು ಕಬ್ಬು ಕಟಾವು ಮಾಡುದಿಲ್ಲ, ಈ ವೇದಿಕೆಗೆ ಬಂದು ನಿಮಗೆ ಬೆಂಬಲ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಟ್ರ್ಯಾಕ್ಟರ್ ಮಾಲೀಕರು ಹೇಳ್ತಾ ಇದಾರೆ, ಅನವ್ರ ನಮ್ ಟ್ರ್ಯಾಕ್ಟರ್ ಬಾಡಿಗೆ ಸ್ವಲ್ಪ ಕಮ್ಮಿ ಆಗತೈತಿ, ಆ ವಿಷಯನೂ ಮಂಡಸ್ರಿ ಅಂತ ಹೇಳಿ. ಚುನ್ನಪ್ಪನ ಆಗ್ಲಿ, ಶಶಿಕಾಂತ್ ಗುರೂಜಿ ಅವರಾಗ್ಲಿ, ಬಾಗಲಕೋಟೆದಲ್ಲಿ ಮುಖಂಡರಾಗ್ಲಿ, ರೈತ ಹೋರಾಟಗಾರರು ಎಲ್ಲರೂ DC ಮುಂದೆ ಟ್ರ್ಯಾಕ್ಟರ್ ಮಾಲೀಕರದು ಮಾತಾಡಿದಾರ, ಕೂಲಿ ಕಾರ್ಮಿಕರದು ಮಾತಾಡಿದಾರ. ದಯಮಾಡಿ ಈ ವೇದಿಕೆ ಮುಖಾಂತರ ತಮ್ಮ ಎಲ್ಲರಿಗೂ ಯೋಗ್ಯ ಬೆಲೆ ಸಿಗತೈತೆ ಅಂತ ಹೇಳಿ ನಾವು ಇಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಆದ್ರ ನೀವುಗಳೆಲ್ಲ ಯಾವ ರೀತಿ ರೈತ ಹೋರಾಟಗಾರರ ಮ್ಯಾಗ ಭರವಸೆ ಇಡಬೇಕಂದ್ರ ಮಹಾಭಾರತದೊಳಗಿಂದ ಒಂದ ಒಂದು ವಾಕ್ಯ ಹೇಳ್ತೀನಿ, ಅದನ್ನ ಶಾಂತ ಚಿತ್ತದಿಂದ ಕೇಳ್ರಿ. ಕರ್ಣ, ಮಹಾಭಾರತದಲ್ಲಿ ಕರ್ಣ ಮತ್ತು ದುರ್ಯೋಧನ, ಅರ್ಜುನ, ಕೃಷ್ಣನ್ ನೀವು ಧಾರಾವಾಹಿ ನೋಡಿರ್ಬೇಕಲ್ಲ, ನೋಡಿರಲ್ಲ? ಅವಾಗ ಒಂದ ಸಂದರ್ಭದಾಗ ಕರ್ಣ ದುರ್ಯೋಧನನ ಮನೆಗೆ ಬಂದಿರ್ತಾನ. ದುರ್ಯೋಧನನ ಭೇಟಿ ಆಗ್ಲಕ್ ಮನೆಗೆ ಬಂದಿರ್ತಾನು. ದುರ್ಯೋಧನ ಏನೈತಿ, ಬೇಟೆ ಆಡಕ್ ಹೋಗಿರ್ತಾನ್ರಿ. ಬೇಟೆ ಆಡಕ್ ಹೋದಾಗ ಅವಾಗ ಕರ್ಣ ದುರ್ಯೋಧನನ ಮನೆಗೆ ಬಂದಿರ್ತಾನಲ್ಲ, ಅವಾಗ ದುರ್ಯೋಧನನ ಹೆಂಡತಿ ಏನ್ ಮಾಡ್ತಾಳ, ಏನೈತಿ ಗುರುದನ, ಬರ್ರಿ ಅಂತ ಹೇಳಿ ಕರೆದ ದುರ್ಯೋಧನ ಬರುವ ತನಕ ಒಂದು ಚೆಸ್ ಆಟ ಆಡಬೇಕು ಅಂತ. ಅವಾಗ ಕರ್ಣ ಏನ್ ಹೇಳ್ತಾನ ಗೊತ್ತೈತ್ರಿ? ನಾ ಚೆಸ್ ಆಟ ಹಂಗ ಆಡುದಿಲ್ಲ, ನಾ ಗೆದ್ರ ಏನ್ರ ನೀವು ಏನ್ ಯಾರು ಗೆಲ್ತೀರಿ ಅವ್ರಿಗೆ ಏನ್ರ ಒಂದ್ ಬಕ್ಷೀಸ್ ಕೊಡ್ಬೇಕು ಅನ್ನೋ ಒಂದ್ ಮಾತು ಮಾತಾಡ್ತಾನೆ. ಆ ಸಂದರ್ಭದಾಗ ನೋಡ್ರಿ ಇಲ್ಲಿ, ಚೆಸ್ದಾಗ ಕರ್ಣ ಮತ್ತು ದುರ್ಯೋಧನನ ಹೆಂಡತಿ, ದುರ್ಯೋಧನನ ಹೆಂಡತಿ ಆ ಚೆಸ್ ಒಳಗ ಸೋಲ್ತಾಳ. ಸೋಲ್ತ ನಂತರ ದುರ್ಯೋಧನ ಕರ್ಣ ಏನ್ ಬೇಡ್ತಾನ ಗೊತ್ತೇನ್ರಿ? ದುರ್ಯೋಧನನ ಹೆಂಡತಿಗೆ ಕೊಳ್ಳಾಗಿಂದ ಸರ ಹಿಂಗ ಹರಿದು ಬಿಡ್ತಾನ ಅಟೋಟಿಗೆ. ಅವ ಹರಿಯೋದಕ್ಕ ದುರ್ಯೋಧನ ಒಳಗ ಬರುವಟ್ಟಿಗೆನ. ಅವಾಗ ದುರ್ಯೋಧನ ಏನು ಭಾವಿಸ್ತಾನ ಗುರುತೈತೇನ್ರಿ ಕರ್ಣ ಮ್ಯಾಗ? ಅಣ್ಣ ಮತ್ತು ತಂಗಿ ಚೆಸ್ ಆಡಿ ಅವ್ರು ಮಜಾಕ್ ಮಾಡತ್ತಾರಂತೆ. ದುರ್ಯೋಧನನ ಮ್ಯಾಗ ಕರ್ಣ ಅಷ್ಟು ನಂಬಿಕೆ ಇತ್ತವಂದ. ಅವ ತಪ್ಪಾಗಿ ತಿಳ್ಕೊಲಿಲ್ಲ ಕರ್ಣನ ಮ್ಯಾಗ. ನೀವು ಏನು ಹೋರಾಟಗಾರರಿಗೆ ಬೆಂಬಲ ಕೊಡಕ್ ಬಂದಿರಲ್ಲ ಇವಾಗ, ಆ ಹೋರಾಟಗಾರ ಮ್ಯಾಗ ಯಾವತ್ತು ತಪ್ಪ ವಿಷಯಗಳನ್ನ ನಿಮ್ಮ ತಲೆಯಾಗಿ ಇರಬಾರ್ದು ಅನ್ನೋ ವಿಷಯಕ್ಕೆ ಕರ್ಣ ಮತ್ತು ದುರ್ಯೋಧನನ ಗೆಳೆತನ ಬದಲು ಇದನ್ನ ವಿಷಯ ಮಂಡಿಸಾಕ್ತೇನೆ. ಈ ವಿಷಯ ಪ್ರತಿ ಒಬ್ಬರ ತಲೆಯಾಗ ಇರ್ಲಿ. ಮೊನ್ನೆ ಶಶಿಕಾಂತ್ ಗುರೂಜಿಯವರು ಹೇಳಿರ, ಚುನ್ನಪ್ಪಣ್ಣವರು ಹೇಳಿರ, ನಮಗ ಪೆಟ್ಟಿಗೆ ಒಳಗ ಬರ್ತಾವ, ಏನ್ ಶಂಟು ಪೆಟ್ಟಿಗೆ ಬರುದಿಲ್ಲ.
ಮೊನ್ನೆ ಬಾಗಲಕೋಟೆ ಫ್ಯಾಕ್ಟರಿ ಮಾಲೀಕರು ಏನ್ ಹೇಳ್ತಾರ ಗೊತ್ತೇನ್ರಿ ಟ್ರ್ಯಾಕ್ಟರ್ ಅವ್ರಿಗೆ ಮತ್ತು ಗ್ಯಾಂಗ್ಮ್ಯಾನ್ಗಳಿಗೆ? ನಾವು ಒಂದ್ ಟನ್ ಹಿಂಬಾಲ 2 ರೂಪಾಯಿ ನಮ್ಮ ಹೋರಾಟಗಾರರಿಗೆ ಮುಟ್ಟಿಸ್ತಾನಂತಾರ ಲಜ್ಜೆಗೆಟ್ಟಿದ ಮಕ್ಕಳು. ಅಪ್ಪಗ ಹುಟ್ಟಿದ ಮಕ್ಕಳ ಪ್ರೂಫ್ ಮಾಡಿ ತೋರಿಸ್ರಿ. ಯಾವ ಹೋರಾಟಗಾರರಿಗೆ ನೀವು 2 ರೂಪಾಯಿ ಕೊಟ್ರ ಅಂತ ಹೇಳಿ ಅಪ್ಪಗ ಹುಟ್ಟಿದ ಮಕ್ಕಳದ್ರ ಪ್ರೂಫ್ ಮಾಡಿ ತೋರಿಸ್ರಿ. ಸುಮ್ಮನೆ ನಮ್ಮ ಮ್ಯಾಗ ಯಾರು ಅಪವಾದ ಹೊರಸ್ಬೇಡ್ರಿ. ನಾವ್ ಯಾರ್ದು 1 ರೂಪಾಯಿನೂ ತಿಂದಿಲ್ಲ. ನಿಮಗ್ ಖುಷಿ ಇತ್ತಂದ್ರ ಬೇಡ ನಿಮ್ ಕಡೆ ತಗೋತೀವಿ. ನೀವು ಅನ್ನನೂ ಹಾಕಾಕ್ತೀರಿ, ದುಡ್ಡು ಕೊಡಾಕ್ತೀರಿ, ಇಂಥ ವೇದಿಕೆ ಮಾಡಿ ಕೊಟ್ಟಿದ್ದೀರಿ. ನಮಗ್ ಇದು ಇಷ್ಟ ಬೇಕ. ನಮಗ ಕಮ್ಮಿ ಬಿತ್ತಂದ್ರ ನಮ್ಮ ಆತ್ಮೀಯರಲ್ಲಿ ಬೇಡಿ ಕೇಳಿ ತಗೋತೀವಿ. ಅದನ್ನೆಲ್ಲ ಬಿಟ್ಟು ಯಾರ ಮ್ಯಾಗೂ ಹೋರಾಟಗಾರರನ್ನ ಬ್ಲೇಮ್ ಮಾಡಬೇಡ್ರಿ ದಯಮಾಡಿ. ಈ ಎಚ್ಚೆತ್ಕೊಂಡು ಬರ್ರಿ ತಗ ಬರ್ರಿ, ಬೆಲೆ ಕೇಳಿ ಎತ್ಕೊಂಡು ಹೋಗೋಣ. ಅದಕ್ಕೆ ಏನೈತಿ, ನೀವು ಸತತವಾಗಿ ಪ್ರಯತ್ನ ಮಾಡೋದ್ರಿಂದ ಇವತ್ತು ಈ ವೇದಿಕೆಗೆ ಗೌರವ ಬಂದೈತಿ. 22 ವರ್ಷ ಆತ್ ಚುನ್ನಪ್ಪನ. ನಾ ಚುನ್ನಪ್ಪನಾಗ 13 ವರ್ಷದಿಂದ, 2013ರಿಂದ ಚುನ್ನಪ್ಪನ ನನಗೆ ನೋಡ್ಕೋತಾ ಬಂದಿದ್ದೀನಿ ನಾನು. ದಯಮಾಡಿ ಅವ್ರು ಏನೇನ ತ್ಯಾಗ ಮಾಡಿದಾರೆ ತಮಗೆಲ್ಲರಿಗೂ ಗೊತ್ತೈತಿ. ಈ ವೇದಿಕೆ ಮ್ಯಾಗ ಕೂತವ್ರಿಗಂತೂ ಸಹಜಿಕವಾಗಿ ಗೊತ್ತೈತಿ. ಅದಕ್ಕ ಈಗ ಏನ್ ಈ ವೇದಿಕೆಗೆ ಜನ ಹರಡ್ ಬರತೈತ್ಲ, ಮನ್ಯಾಗ ನನ್ನ ಅಕ್ಕ ತಂಗ್ಯಾರ ಏನದಾರಲ್ಲ, ನಿಮ್ಗೆಲ್ಲ ಇಸ್ತ್ರಿ ಶರ್ಟ್ ಮಾಡ್ಕೊಂಡ, ನಿಮಗೆ ಇಸ್ತ್ರಿ ಶರ್ಟ್ ಮಾಡಿ ರೆಡಿ ಮಾಡಿ ನಿಮ್ಗೆ ಇಲ್ಲಿ ಕಳ್ಸಾಕತ್ತಾರಲ್ಲ, ಬಿಲ್ ತಕೊಂಡ್ ಬಾ ಅಂತ ಹೇಳಿ. ಆ ಬಿಲ್ ತಕೊಂಡ್ ಬರೋ ತನಕ ನೀವು ಬರಬೇಕು. ನಮ್ಮ ಬಿಲ್ ಬರೋ ತನಕ ನಾವು ಬಿಡುವಂಗೇ ಇಲ್ಲ. ಹೌದ್ರಿ? ಹೌದ್ರಿ? ಏಕ್ದಮ್ ಸೈಲೆಂಟ್ ಆದ್ರಿ ನೀವು. ನೀವು ಏಕ್ದಮ್ ಸೈಲೆಂಟ್ ಆದ್ರೆ ನಾವು ಏನೋ ತಪ್ಪು ಮಾಡತ್ತನ ಅಂತ ಹೇಳಿ ನನಗ್ ಮನಸ್ಸಿನ್ಯಾಗ ಬರ್ತೈತಿ. ಅದಕ್ಕೆ ದಯಮಾಡಿ ತಾವು ಮತ್ತೊಮ್ಮೆ ಎಲ್ಲರೂ ಪ್ರತಿ ದಿವಸ ಈ ಹೋರಾಟ ಮುಗಿಯೋ ತನಕ ನಿಮ್ಮ ಬೆಂಬಲ ಇರಲಿ. ಟ್ರ್ಯಾಕ್ಟರ್ ಮಾಲೀಕರಲ್ಲಿ ವಿನಂತಿ, ಗ್ಯಾಂಗ್ ಮ್ಯಾನ್ಗಳ ಕಬ್ಬು ಕಟಾವು ಮಾಡಬೇಡ್ರಿ. ತಮ್ಮಲ್ಲಿ ವಿನಂತಿಸ್ಕೋತೀನಿ. ನಿಮ್ಮ ಸಲುವಾಗಿ 114 ರೂಪಾಯಿ ಬೇಡಿಕೆ ಇಟ್ಟಿದ್ದೀವಿ. ಮಹಾರಾಷ್ಟ್ರದಿಂದ ಬಂದ ಕಬ್ಬಿನ ಗ್ಯಾಂಗ್ದವರಿಗೆ 114 ರೂಪಾಯಿ ಕೊಟ್ಟಾರು. ನಮ್ಮ ಲೋಕಲ್ ಕರ್ನಾಟಕದವರಿಗೆ ಕೊಟ್ಟಿಲ್ಲ. ಅದ ಕನ್ನಡಿಗರಿಗೆ ಅನ್ಯಾಯ ಆಗಿದ್ದದು. ಕನ್ನಡಿಗರಿಗೆ ಮಾತ್ರ ಅನ್ನುವಂಗಿಲ್ಲ, ಪ್ರತಿ ರೈತ ಕುಲಕನ ಅನ್ಯಾಯ ಆಗೈತೆ ಅಂತ ತಿಳ್ಕೊಂಡು ಭಾವಿಸ್ಕೊಂಡು ಈ ಹೋರಾಟ ನಡೆದೈತಿ. ಈ ಹೋರಾಟದಾಗ ನಾವೆಲ್ಲರೂ ಬಿಲ್ ತಕೊಂಡು ಹೋಗೋಣ ಅಂತ ಹೇಳಿ ನಾ ತಮ್ಮಲ್ಲಿ ಕೇಳ್ಕೊತೀನಿ. ಇಲ್ಲಿ ನನಗೆ ಮಾತನಾಡ್ಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿರಲ್ಲ, ತಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.